ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಮೊಟ್ಟ ಮೊದಲನೆಯದಾಗಿ DKSuresh ಎನ್ನುವಂಥ ಸಂಸತ್ ಸದಸ್ಯನನ್ನ ರಾಷ್ಟ್ರದ್ರೋಹದ ಮೊಕದ್ದಮೆ ಜಡಿದು ಒಳಗೆ ಹಾಕಬೇಕು, ಜೈಲಿಗೆ ತಳ್ಳಬೇಕು, ಇವರ ಮೇಲೆ ಮೊಕದ್ದಮೆ ಹಾಕಿ ಗಡೀಪಾರು ಮಾಡಬೇಕು. ಯಾಕೆ ಮಾಡಬೇಕೆಂದ್ರೆ, ಯಾವ ವ್ಯಕ್ತಿ ಸಂವಿಧಾನಾತ್ಮಕವಾಗಿ ಈ ದೇಶದ ಪ್ರಜಾಪ್ರತಿನಿಧಿ ಅಂತ ಅನ್ಸ್ಕೊಂಡಿದಾರೋ, ಯಾರು ಸಂಸತ್ತಿನಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಸಂವಿಧಾನಕ್ಕೆ ಅನುಗುಣವಾಗಿ ದೇಶದ ಸಮಗ್ರತೆಗೆ ಸಾರ್ವಭೌಮತೆಗೆ ಅನುಗುಣವಾಗಿ ಕೆಲಸ ಮಾಡ್ತೀನಿ ಅಂತ ಪ್ರಮಾಣ ವಚನ ಸ್ವೀಕಾರ ಮಾಡಿದಾರೋ ಆ ಮನುಷ್ಯ ಪ್ರತ್ಯೇಕ ರಾಷ್ಟ್ರದ ಸೊಲ್ಲನ್ನು ಎತ್ತಿದ್ದಾರೆ. ಇರುವುದು ಏಕಮೇವ Congress ಇನ ಸಂಸತ್ ಸದಸ್ಯ ಕರ್ನಾಟಕದಲ್ಲಿ. ಭಾರತ ದೇಶದ ಇಂಟೀರಿಯಂ ಬಜೆಟನ್ನು Nirmalasitharaman ಅವರು ಪ್ರಸ್ತುತಪಡಿಸ್ತಾರೆ. ಅದರಲ್ಲಿರುವಂಥ ಲೋಪದೋಷಗಳನ್ನು ವಿರೋಧ ಪಕ್ಷದವರು ಹೇಳಬೇಕು, ಅದನ್ನು ಯಾರಾದರೂ ಒಪ್ಪಲೇಬೇಕಾದಂಥದ್ದು. ಏಕೆಂದರೆ ಈ ದೇಶದ ಪ್ರತಿಯೊಬ್ಬ ಪ್ರಜೆಗೆ ಈ ಹಕ್ಕಿದೆ, ಯಾಕೆಂದರೆ ಅವರೆಲ್ಲ ತೆರಿಗೆಯನ್ನು ಪಾವತಿ ಮಾಡಿರ್ತಾರೆ. ಇನ್ನು ಪಕ್ಷವನ್ನು ಪ್ರತಿನಿಧಿಸುವಂಥ ಮತ್ತು ಒಂದು ಕ್ಷೇತ್ರವನ್ನು ಪ್ರತಿನಿಧಿಸುವಂಥ ಸಂಸತ್ ಸದಸ್ಯ ಇದರ ಕುರಿತಾಗಿ ಹೆಚ್ಚಿನ ಜವಾಬ್ದಾರಿಯಿಂದ ಮಾತನಾಡಬೇಕು ಮತ್ತು ತನ್ನ ಕ್ಷೇತ್ರದಲ್ಲಿರುವಂಥ ಮತ್ತು ಈ ದೇಶದಲ್ಲಿರುವಂಥ ಪ್ರಜೆಗಳಿಗೆ ಅನುಗುಣವಾಗಿ ಇರುವಂಥ ಪೂರಕವಾಗಿರುವಂಥ ಬಜೆಟ್ ಇಲ್ಲದ ಸಂದರ್ಭದಲ್ಲಿ ಟೀಕೆ ಮಾಡಬೇಕು. ಅದರ ಬಗ್ಗೆ ನಮ್ಮ ಅಭ್ಯಂತರವೇ ಇಲ್ಲ. ಆದರೆ ಈ ಮನುಷ್ಯ ಬಜೆಟ್ ಆದ ಮೇಲೆ ತನ್ನ ಹೇಳಿಕೆಯನ್ನು ಕೊಡ್ತಾರೆ. ಇದೇ ರೀತಿ ಆದರೆ ನಾವು ದಕ್ಷಿಣ ಭಾರತದವರು ಪ್ರತ್ಯೇಕ ರಾಷ್ಟ್ರದ ಕೂಗನ್ನು ಹಾಕಬೇಕಾಗತ್ತೆ, ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಹೋರಾಟ ಮಾಡಬೇಕಾಗತ್ತೆ ಅನ್ನುವಂಥ ಮಾತನ್ನು ಈ DKSuresh ಹೇಳ್ತಾರೆ. ನೋಡಿ, ರಾಜಕಾರಣ ಎಲ್ಲಿಗೆ ಬಂತು ಅಂತ ನೋಡಿ. ಇವರು NarendraModi ವಿರುದ್ಧ ನಿರಂತರವಾಗಿ ದಾಳಿಯನ್ನು ಮಾಡ್ತಾರೆ. ಇವರ ಅಣ್ಣನ ಮೇಲೆ ಇನ್ನಿಲ್ಲದ ಹಾಗೆ ಕೇಸುಗಳಿದ್ದಾವೆ, ಭ್ರಷ್ಟಾಚಾರದ ಮೊಕದ್ದಮೆ ಇದೆ, ಆಮೇಲೆ ಅಕ್ರಮ ಸಂಪತ್ತಿನ ಕೇಸುಗಳಿದ್ದಾವೆ, ಜೈಲಿಗೆ ಹೋಗಿ ಬಂದಿದ್ದಾರೆ, ತಿಹಾರ್ ಜೈಲಿಗೆ. ಅದಾದ್ಮೇಲೆ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದಾರೆ. ಅದಾಗಿ ಹಲವಾರು ಮೊಕದ್ದಮೆಗಳನ್ನು ಎದುರಿಸ್ತಾ ಇದ್ದಾರೆ. ಅಮಿತ್ ಶಾ ಮತ್ತು NarendraModi ಅವರು ಸೇಡಿನ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಅದ್ರ ಬಗ್ಗೆ ನಮ್ದು ಯಾವ್ದು ಅಭ್ಯಂತರ ಇಲ್ಲ. ಇವರ ಬರೀ ಅಕ್ರಮ ಸಂಪತ್ತು ಇಲ್ಲದೆ ಹೋಗಿದ್ರೆ ಇವ್ರ ಮೇಲೆ ಕೇಸ್ ಹಾಕ್ಲಿಕ್ಕೆ ಯಾರಿಗೂ ಆಗ್ತಾನೆ ಇರಲಿಲ್ಲ. ರೆಡ್ ಹ್ಯಾಂಡ್ ಆಗಿ ದುಡ್ಡು ಸಿಕ್ಕಾಕೊಂಡಿರುವುದಕ್ಕೆ ಬೇಕಾದಷ್ಟು ಪುರಾವೆಗಳಿದಾವೆ, ಸಾಕ್ಷಿಗಳಿದಾವೆ, ಚಾರ್ಜ್ ಶೀಟ್ ಹಾಕಲಾಗ್ತಾ ಇದೆ. ಆದರೆ ಈ ಮನುಷ್ಯ ಬಜೆಟನ್ನು ಪ್ರಸ್ತುತಪಡಿಸಿದ ಸಂದರ್ಭದಲ್ಲಿ ಟೀಕೆ ಮಾಡುವ ಭರದಲ್ಲಿ ಈ ದೇಶವನ್ನು ಒಡೆಯುವ ಮಟ್ಟಿಗೆ ಹೋಗ್ತಾರೆ ಅಂದರೆ ಈತ ಎಷ್ಟು ನೀಚ ರಾಜಕಾರಣವನ್ನು ಮಾಡ್ತಾ ಇರಬಹುದು ಅನ್ನೋದನ್ನು ಸುಮ್ಮನೆ ಕಲ್ಪನೆ ಮಾಡಿಕೊಳ್ಳಿ.
ಕೇವಲ ತನ್ನದೊಬ್ಬನದೇ ಅಲ್ಲ, ಇಡೀ ದಕ್ಷಿಣ ಭಾರತದ ಸಮಸ್ಯೆ ಅನ್ನುವ ಹಾಗೆ ಈ ಮನುಷ್ಯ ಬಿಂಬಿಸ್ತಾರೆ. ನೀವು ಯಾವತ್ತಾದರೂ ಸಂಸತ್ತಿನಲ್ಲಿ ಈ ಮನುಷ್ಯ ಮಾತನಾಡಿದ್ದು ಎಲ್ಲಿಯಾದರೂ ಕೇಳಿದ್ದೀರಾ? ದಯವಿಟ್ಟು ಕೇಳಿದ್ರೆ ನಂಗೆ ತಿಳಿಸಿ. ಒಂದೇ ಒಂದು ಶಬ್ದ ಚಕಾರ ಮಾತನಾಡಲಾರದೆ, ತಮ್ಮ ಕ್ಷೇತ್ರದ ಕುರಿತಾಗಿ ಬೇಕಾದಂಥ ಸೌಲಭ್ಯಗಳಿಗೆ ಈತ ಹೋರಾಟ ಮಾಡಲಾರದೆ, ಕರ್ನಾಟಕದ ಅಭಿವೃದ್ಧಿಗಾಗಿ ಈತ ಸೊಲ್ಲನ್ನೇ ಎತ್ತಲಾರದೆ, ಈಗ ಇದ್ದಕ್ಕಿದ್ದ ಹಾಗೆ ತಾನೊಬ್ಬ ಸಂಸತ್ ಸದಸ್ಯ ಅನ್ನುವುದು ನೆನಪಾಗಿ ಮಲತಾಯಿ ಧೋರಣೆಯನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದಕ್ಕಾಗಿ ನಾವು ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಹೋರಾಟ ಮಾಡಬೇಕಾಗುವುದು. ಯಾರು? ದಕ್ಷಿಣ ಭಾರತೀಯರೆಲ್ಲರೂ. ಈತನಿಗೆ ಪವರ್ ಆಫ್ ಅಟಾರ್ನಿ ಕೊಟ್ಟವರು ಯಾರು? ದಕ್ಷಿಣ ಭಾರತದಿಂದ ನೀವು ಹೋರಾಟ ಮಾಡಿ ಅಂತ ಯಾರು ಈತನ ಬಳಿ ಹೇಳಿಲ್ಲ, ಈತನೇ ಹೇಳ್ತಾ ಇರೋದು. ಸಂಜೆ ಪಲ್ಟಿ ಹೊಡಿತಾರೆ. ಸಂಜೆ ಏನಂತಾರೆ? ಕನ್ನಡದ ಅಸ್ಮಿತೆಗಾಗಿ ನನ್ನ ಹೋರಾಟ, ಕನ್ನಡ ಭಾಷೆ, ಕನ್ನಡ ನೆಲ, ಕನ್ನಡ ಜಲಕ್ಕಾಗಿ ನನ್ನ ಹೋರಾಟ. ಮಧ್ಯಾಹ್ನ ದಕ್ಷಿಣ ಭಾರತ ಇದ್ದದ್ದು ಇದ್ದಕ್ಕಿದ್ದ ಹಾಗೆ ಕರ್ನಾಟಕ ಅಂತ ಬದಲಾಗಿದೆ ಯಾಕೆ ಸ್ವಾಮಿ? ಆಮೇಲೆ ಕನ್ನಡದ ಭಾಷೆ, ನೆಲ, ಜಲಕ್ಕೆ ನೀವು ಹೋರಾಟ ಮಾಡುವುದಾದರೆ ಅಲ್ಲಿ ಹೋಗಿ ದಕ್ಷಿಣ ಭಾರತದ ಹೆಸರನ್ನು ಹೇಳಿದ್ಯಾಕೆ ನೀವು? ಹೇಳಬೇಕಾದ ಅಗತ್ಯ ಇರಲಿಲ್ವಲ್ಲ. ಎರಡನೇದಾಗಿ, ಯಾರು ಈ ದೇಶದ ಅಖಂಡತೆಗಾಗಿ ಹೋರಾಟ ಮಾಡ್ತಾ ಇದ್ದಾರೋ ಅಂಥ ಸರ್ಕಾರದ ವಿರುದ್ಧ ನೀವು ಧ್ವನಿಯನ್ನೆತ್ತಿರುವುದು. ಇವತ್ತು ಇದೇ ಧ್ವನಿಯನ್ನೆತ್ತಿದಂಥ ಕಾಶ್ಮೀರದಲ್ಲಿ ಆರ್ಟಿಕಲ್ 370 ರದ್ದು ಮಾಡಿ ಕಾಶ್ಮೀರ ಅಭಿನ್ನ ಅಂಗ ಅಂತ ಮಾಡಿದಂಥ ಸರ್ಕಾರ ಇದು, ಮರಿಬಾರ್ದು. ಅದಾದಮೇಲೆ ಇದಕ್ಕೆ ದೇಶ ಅನ್ನುವಂಥ ಪರಿಕಲ್ಪನೆ ಕೊಟ್ಟವರು ಯಾರು? ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು. ಯಾರು ನಿಮ್ಮ ಥರ ಪಾಳೆಗಾರರ ರೀತಿ ಮಾತಾಡ್ತಾ ಇದ್ರು, ಯಾರು ತಮ್ಮ ದ್ವೀಪಗಳ ಕುರಿತು ಮಾತ್ರ ಆಲೋಚನೆ ಮಾಡ್ತಾ ಇದ್ರು, ಅಂಥವರನ್ನೆಲ್ಲ ಒಗ್ಗೂಡಿಸಿ ಒಂದು ದೇಶ ಅನ್ನುವಂಥ ಪರಿಕಲ್ಪನೆ ಕೊಟ್ಟು ಅದಕ್ಕೊಂದು ಸಂವಿಧಾನವನ್ನು ರಚನೆ ಮಾಡಿದರು. ಆ ಸಂವಿಧಾನ ಏನು ಹೇಳುತ್ತೆ? ದೇಶದ ಸಾರ್ವಭೌಮತೆಗೆ, ಸಮಗ್ರತೆಗೆ ಅನುಗುಣವಾಗಿ ನೀವು ಕೆಲಸ ಮಾಡಬೇಕು ಅಂತ ಹೇಳುತ್ತೆ. ಈಗ ನಿಮಗೆ ಮಲತಾಯಿ ಧೋರಣೆ ಆಗಿದೆ ಅಂತ ನಿಮ್ಗೆ ಅನ್ಸತ್ತೆ. ನೀವೊಬ್ಬ ಸಂಸತ್ ಸದಸ್ಯ, ಹೋರಾಟ ಮಾಡಿ, ಜನರನ್ನ ಸೇರಿಸ್ಕೊಳ್ಳಿ, ನಿಮ್ಮ ಕ್ಷೇತ್ರದ ಜನರನ್ನು ಮೊದಲು ಸೇರಿಸ್ಕೊಳ್ರಿ. ನೀವೊಬ್ಬ ಪ್ಯಾರಾಸೈಟ್, ನಿಮಗೆ ಇಂಡಿವಿಜುವಲ್ ಐಡೆಂಟಿಟಿ ಖಂಡಿತವಾಗಿಯೂ ಇಲ್ಲ. DK Shivakumar ಇಲ್ಲದೆ ಹೋದರೆ DKSuresh ಏನೂ ಅಲ್ಲ. DK Shivakumar ಇರೋದ್ರಿಂದ ಆ ಧೈರ್ಯದ ಮೇಲೆ ನೀವು ಇಂಥ ಮಾತನಾಡ್ತೀರ. ಆದರೆ ಮಜಾ ಅಂದರೆ ವ್ಯತಿರಿಕ್ತವಾಗಿ ನಿಮ್ಮ ಅಣ್ಣ DK Shivakumar ಹೇಳ್ತಾರೆ, ಈ ದೇಶದ ಸಮಗ್ರತೆಗೆ, ಈ ದೇಶದ ಸಾರ್ವಭೌಮತೆಗೆ ಧಕ್ಕೆ ಬರಬಾರ್ದು ಅಂತ ನಿಮ್ಮ ಸ್ಟೇಟ್ಮೆಂಟ್ ಆದಮೇಲೆ ಹೇಳ್ತಾರೆ. ಇವತ್ತು ಏನಾಗ್ತಾ ಇದೆ, ನಿಮ್ಮದೇ ಪಕ್ಷದ RahulGandhi ಅವರು BharatJodoNyayYatra ಅಂತ ಮಾಡ್ತಾ ಇದ್ದಾರೆ. ನೀವು ಭಾರತವನ್ನು ತೋಡೋ ಅಂತ ಹೇಳ್ತಾರೆ, ಅಂದ್ರೆ ಒಡಿಬೇಕಿನ್ನ ಅಂತ. ಉತ್ತರ ಭಾರತ, ದಕ್ಷಿಣ ಭಾರತ ಅಂತ ಎರಡು ಮಾಡಬೇಕು ಅಂತೀರಿ. ಹಾಗೆ ಉತ್ತರ ಭಾರತ, ದಕ್ಷಿಣ ಭಾರತ ಅಂತ ಎರಡು ಭಾರತವನ್ನು ಮಾಡಿದಾಗ ನಿಮ್ಮ ಹೈಕಮಾಂಡ್ ಇದೆಯಲ್ಲ, ನಿಮ್ಮ RahulGandhi, ನಿಮ್ಮ ಸೋನಿಯಾ ಗಾಂಧಿ, ನಿಮ್ಮ ಪ್ರಿಯಾಂಕಾ ವಾಡ್ರಾ, ಇವ್ರು ಯಾವ ದೇಶಕ್ಕೆ ಸಂಬಂಧಪಟ್ಟವರಾಗಿರ್ತಾರೆ?
ಅವರು ಉತ್ತರ ಭಾರತ ಆಗ್ಬಿಡ್ತಾರೆ, ನೀವು ದಕ್ಷಿಣ ಭಾರತ ಆಗ್ತೀರಿ. ಮುಂದೆ ಒಡೆಯೋದು ಹೇಗೆ? ಪೂರ್ವ ಭಾರತ ಬೇರೆ, ಪಶ್ಚಿಮ ಭಾರತ ಬೇರೆ ಅಂತ ಒಡಿಬೇಕು. ಈಗಾಗಲೇ ಈ ದೇಶ ಅಖಂಡ ಭರತ ಖಂಡ ಇದ್ದದ್ದನ್ನು ಪೀಸ್ ಪೀಸ್ ಆಗಿ ಒಂದು ಕಡೆ ಬಾಂಗ್ಲಾ, ಇನ್ನೊಂದು ಕಡೆ ಪಾಕಿಸ್ತಾನ, ಇನ್ನೊಂದು ಕಡೆ ಅಫ್ಘಾನಿಸ್ತಾನ, ಶ್ರೀಲಂಕಾ ಅಂತ ಒಡೆದು ಚಲ್ಲಾಪಿಲ್ಲಿ ಆಗಿ ಹೋಗಿದೆ. ಈಗಿರುವಂಥ ಭಾರತವನ್ನು ಉಳಿಸ್ಕೊಂಡು ಬೇಕಾದಂಥ ಅನಿವಾರ್ಯತೆ ಪ್ರತಿಯೊಬ್ಬ ಭಾರತೀಯ ಪ್ರಜೆಗಿದೆ. ಆದರೆ ನಿಮ್ಮಂಥವರನ್ನು ಆಯ್ಕೆ ಮಾಡ್ತಾರಲ್ಲ, ಚುನಾಯಿತರನ್ನಾಗಿ ಮಾಡ್ತಾರಲ್ಲ, ಅವರು ತಮ್ಮನ್ನು ತಾವು ಹೊಡ್ಕೋಬೇಕಾದಂಥ ಪರಿಸ್ಥಿತಿಗೆ ನೀವು ತಂದಿದ್ದೀರಿ. ಈಗ ದೇಶದ ಬಗ್ಗೆ ಮಾತಾಡ್ತಿದ್ದೀರಿ, ನಾಳೆ ಇನ್ನೇನು ಮಾತಾಡ್ತೀರಿ ನೀವು? ಬೆಂಗಳೂರಿಗೆ ಅತಿ ಹೆಚ್ಚು ತೆರಿಗೆ ಬರುತ್ತೆ, ಅದು ಬೀದರ್ಗೆ ಯಾಕೆ ಕೊಡಬೇಕು, ಗುಲ್ಬರ್ಗಕ್ಕೆ ಯಾಕೆ ಕೊಡಬೇಕು, ಬಳ್ಳಾರಿಗೆ ಯಾಕೆ ಕೊಡಬೇಕು ಅಂತ ಬೇಕಾದರೂ ಮಾತಾಡಬಲ್ಲಿರಿ ನೀವು. ಅಂದರೆ ನಿಮಗೆ ಕನಿಷ್ಠ ಸಮಗ್ರತೆಯ ಕಲ್ಪನೆಯೇ ಇಲ್ಲ ಅಂತ, ಸಮಷ್ಟಿ ಪ್ರಜ್ಞೆ ಬಗ್ಗೆ ನಿಮಗೇನು ಇದನ್ನೇ ಇಲ್ಲ ಅಂತ, ಜ್ಞಾನ ಪರಿಜ್ಞಾನವೇ ಇಲ್ಲ ಅಂತ. ನಿಮ್ಮ ಮನಸ್ಥಿತಿ ಹೇಗಿದೆ ಅಂದರೆ, ನೀವು ನಿಮ್ಮ ಕುಟುಂಬ ಅದು ಚೆನ್ನಾಗಿರಬೇಕು, ಅದಕ್ಕಾಗಿ ರಾಜಕಾರಣ ಮಾಡಬೇಕು, ಏನಾದರೂ ಒಂದು ಮಾತಾಡಬೇಕು ಅಂತ ಇಂಥ ಮಾತುಗಳನ್ನು ಆಡಬೇಕು. ಇದೇ Congress ಪಕ್ಷ ಹಿಂದೂ ಧರ್ಮವನ್ನು ಒಡೆಯುವ ಕೆಲಸ ಮಾಡಿ. ಅಸ್ಪೃಶ್ಯತೆ ಇದೆ, ಅದಿದೆ, ಮೇಲು ಕೀಳು ಇದೆ, ತಾರತಮ್ಯ ಇದೆ, ಆದ್ದರಿಂದ ಜಾತಿಯನ್ನು ಒಡೆಯುವ ಕೆಲಸ. ಕೆಳವರ್ಗದವರಿಗೆ ಪ್ರಾಶಸ್ತ್ಯ ಇಲ್ಲ, BJPಯಲ್ಲಿ ಬರೀ ಬ್ರಾಹ್ಮಣರಿದ್ದಾರೆ. ಅಲ್ಲ ಸ್ವಾಮಿ, ಈ ದೇಶದ ಪ್ರಧಾನಮಂತ್ರಿಯೇ OBC, ನೆನ್ಪಿಟ್ಕೊಳ್ಳಿ. ಹಾಗಿರುವಾಗ ಈ ರೀತಿಯಾದಂಥ ಪಿತೂರಿಯನ್ನು ಮಾಡೋದು, ಧರ್ಮದ ಒಳಗಡೆಯ ಜಾತಿಯ ಮೂಲಕ ಭಾರತ ದೇಶದಲ್ಲಿ ಎಲ್ಲರೂ ಒಗ್ಗೂಡಾಗಿರಲಿಕ್ಕೆ, ಐಕ್ಯತೆಯಿಂದ ಇರಲಿಕ್ಕೆ, ಸಮಗ್ರ ಪ್ರಜ್ಞೆಯನ್ನು ಮೆರೆಯಲಿಕ್ಕೆ, ನೀವು ಫಸ್ಟ್ ಏಕೀಭವಿಸಲಿಕ್ಕೆ ವಿರುದ್ಧವಾಗಿ ಕೆಲಸ ಮಾಡಿದಂಥವ್ರು ನೀವು. ಅದಾದ್ಮೇಲೆ ಏನು ಮಾಡಿದ್ರಿ? ಭಾಷಾವಾರು ಶುರು ಮಾಡ್ತೀರಿ. ಏನಂತ? ಹಿಂದಿ ಮಾತಾಡೋರ ಭಾಷೆ ಬೇರೆ, ನಮ್ಮ ಭಾಷೆ ಬೇರೆ, ನಮ್ಮ ನೆಲ ಹಿಂದಿ ನೆಲದವರು ಬಂದು ನಮ್ಮನ್ನು ಆಳ್ತಾ ಇದ್ದಾರೆ. ಅಲ್ಲ ಸ್ವಾಮಿ, ಈ ದೇಶದಲ್ಲಿ ಮೊಘಲರು ಪರ್ಷಿಯನ್ ಭಾಷೆ ಹಿಡ್ಕೊಂಡು ಅರಬ್ಬಿ ಭಾಷೆ ಹಿಡ್ಕೊಂಡ್ಬಂದು ಎಲ್ಲ ಹೊಡೆದೆಲ್ಲ ಚಂದ ಚಲ್ಲಾಪಿಲ್ಲಿ ಮಾಡಿದರು. ಏನು ಮಾಡ್ತಾ ಇದ್ರಿ ನಿಮ್ಮಂಥವ್ರು ಅವಾಗ? ನಮ್ಮ ದೇಶದಲ್ಲಿ ಇರುವಂಥ ಎಲ್ಲ ಭಾಷೆಗಳಿಗೆ ಪ್ರಾಶಸ್ತ್ಯವನ್ನು ಕೊಟ್ಟು ಎಲ್ಲರೂ ಸೇರಿ ಈ ದೇಶದಲ್ಲಿ ಒಂದು ಸಂಸತ್ತನ್ನಂತ ಕಟ್ಟಿರೋದು. ಯಾವುದೇ ಒಂದು ಭಾಷೆಗೆ ಆದ್ಯತೆ, ಒಂದು ಭಾಷೆಗೆ ಮಲ್ತಾಯಿ ಧೋರಣೆ ಅಂತಿಲ್ಲ. ಇದೇ ರೀತಿ ಮಾತಾಡ್ತಾ ಹೋದರೆ ಎಲ್ಲಿಗೆ ಬಂದು ನಿಲ್ಲತ್ತೆ ಅಂದ್ರೆ ನನ್ನ ಕುಟುಂಬಕ್ಕೆ ಮಾತ್ರ ನಾನು ಸೀಮಿತ ಅನ್ನುವಂಥ ಪರಿಸ್ಥಿತಿ ಬರುತ್ತೆ. ಜೊತೆಗೆ ನೀವು ಮಾಡಿದ ಕೆಲಸ ಏನು ಗೊತ್ತಾ? ಬಾಯಿ ತಪ್ಪಿನಿಂದ ಇಂಥ ಮಾತು ಬಂದ್ಬಿಟ್ಟಿದೆ, ಹಿಂಗೆ ಮಾತಾಡಬಾರ್ದಾಗಿತ್ತು ಅನ್ನುವಂಥ ಕನಿಷ್ಠ ವಿಷಾದ ಭಾವ ನಿಮ್ಮಲ್ಲಿಲ್ಲ. ನೀವೇನು ಹೇಳ್ತೀರಿ? ನಾನು ಮಾತಾಡಿದ್ರ ಬಗ್ಗೆ ನನಗೇನೂ ಬೇಸರ ಇಲ್ಲ ಅಂತ ಹೇಳ್ತೀರಿ. ನನ್ನ ನಾಡು, ನನ್ನ ನೆಲ, ನನ್ನ ಭಾಷೆಗಾಗಿ ನಾನು ಹೋರಾಟ ಮಾಡಿ. ಅಲ್ಲ ಸ್ವಾಮಿ, ನಿಮ್ಮ ನಾಡು, ನಿಮ್ಮ ನೆಲ, ನಿಮ್ಮ ಭಾಷೆಗಾಗಿ ನೀವು ಸಂಸತ್ತಿನಲ್ಲಿ ಎಷ್ಟು ಸಲ ಧ್ವನಿಯನ್ನೆತ್ತಿದ್ದೀರಿ ಹೇಳ್ರಿ. ತಮಿಳುನಾಡಿನಲ್ಲಿ ನೀರು ಬಿಡೋದ್ರ ವಿರುದ್ಧವಾಗಿ ನೀವು ಏನು ಕೆಲಸ ಮಾಡಿದಿರಿ ಹೇಳ್ರಿ. ಮೋದಿಯವ್ರನ್ನ ಎಷ್ಟು ಸಲ ಭೇಟಿಯಾಗಿದ್ದೀರಿ ಹೇಳ್ರಿ. ಸರ್ಕಾರ ನಡೆಸೋರ್ನ ಯಾರನ್ನ ಎಷ್ಟು ಸಲ ಭೇಟಿಯಾಗಿದ್ದೀರಿ ಹೇಳ್ರಿ. ಇಲ್ಲಿ ಕುತ್ಕೊಂಡು ರಾಜಕೀಯ ಮಾಡ್ಲಿಕ್ಕೆ ಬರ್ತೀರಿ ಕನಕಪುರದಲ್ಲಿ.
ಸಮಗ್ರ ದೇಶದ ವಿರುದ್ಧವಾಗಿ ಈ ರೀತಿ ಸಂಚುಗಾರಿಕೆ ಮಾಡ್ತೀರಿ. ನಿಮ್ಮ ಮೇಲೆ ಸೆಡಿಷನ್ ಆ್ಯಕ್ಟ್ನಲ್ಲಿ ಕೇಸ್ ಹಾಕಬೇಕು, ದೇಶದ್ರೋಹದ ಮೊಕದ್ದಮೆಯನ್ನು ಹಾಕಬೇಕು. ಆವಾಗ ನಿಮ್ಮ ಥರ ಸೊಲ್ಲೆತ್ತುವವರು ಯೋಚನೆಯನ್ನು ಮಾಡ್ತಾರೆ, ಮಾತನಾಡುವಾಗ ಪರಿಜ್ಞಾನ ಇಟ್ಕೊಂಡು ಮಾತಾಡ್ತಾರೆ, ವಿವೇಕವನ್ನು ಇಟ್ಕೊಂಡು ಮಾತಾಡ್ತಾರೆ, ವಿವೇಚನೆಯಿಂದ ಮಾತಾಡ್ತಾರೆ, ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಡೋದಿಲ್ಲ. ಆ ಒಂದು ಕಾರಣಕ್ಕಾಗಿ DKSuresh ಮೇಲೆ ಮೊಕದ್ದಮೆಯನ್ನು ಹಾಕಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.